Hello there, this is Chai and welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಸಖತ್ತಾಗಿದ್ದೀನಿ. ನಾನು ಲೈಫ್ನಲ್ಲಿ ಫಾರ್ the first time ರಾಘವೇಂದ್ರ ಮಠಕ್ಕೆ ಹೋಗ್ತಾ ಇದ್ದೇನೆ. ಇಷ್ಟವರೆಗೆ ರಾಘವೇಂದ್ರ ಮಠಕ್ಕೆ ಹೋಗಿದ್ದೇ ಇಲ್ಲ. ಹಾಗಾಗಿ ಹೇಗೂ ಲಾಯ್ಲಾದಲ್ಲಿ ರಾಘವೇಂದ್ರ ಮಠ ಇದೆ, ಅಲ್ಲಿಗೆ ಹೋಗೋಣ ಅಂತ ಹೇಳಿ ಡಿಸೈಡ್ ಮಾಡಿ ನಾನು ನಯನ ಹೋಗಿದ್ವಿ. ಆ್ಯಂಡ್ ತುಂಬಾ ಗ್ರ್ಯಾಂಡ್ ಆಗಿತ್ತು. ಲಾಸ್ಟ್ ಡೇ ಬೇರೆ, ಹಾಗಾಗಿ ಹೋಗ್ತಾ ಇದ್ದಾಗಲೇ ಒಂಥರ ಪೀಸ್ಫುಲ್ ಮೂಮೆಂಟ್ಸ್ ಕ್ರಿಯೇಟ್ ಆಯಿತು ಅಂತಲೇ ಹೇಳಬಹುದು. ನಾವು ಹೋಗುವಾಗ ಅಲ್ಲಿ ಫಂಕ್ಷನ್ಸ್ಗಳು ಆಗ್ತಾ ಇತ್ತು. ಆ್ಯಂಡ್ ನಾವು ಸೀದಾ ಹೋಗಿ ದೇವರ ದರ್ಶನವನ್ನು ಮಾಡಿ ಸುತ್ತ ಹಾಕಿದ್ವಿ. ಅದಾದಮೇಲೆ ಚೀಟಿ ಮಾಡಿಸಿ, ಅದಾದಮೇಲೆ ಸ್ವಲ್ಪ ಹೊತ್ತು ಕೂತು ಪ್ರೋಗ್ರಾಮನ್ನು ನೋಡಿಕೊಂಡು ಅನ್ನಪ್ರಸಾದವನ್ನು ಸ್ವೀಕರಿಸಿ ಮನೆಗೆ ಬಂದ್ವಿ. ಹೇಗೂ ಗಣೇಶ ಚತುರ್ಥಿ ಹತ್ತಿರ ಬರ್ತಾ ಇದೆ, ಹಾಗಾಗಿ ಕೈಗೆ ಸುಂದರವಾದ ಮದರಂಗಿ ಹಣ್ಣು ಹಾಕಿಸ್ಕೊಳ್ಳೋಣ ಅಂತ ಹೇಳಿ ಹೋಗಿದ್ದೆ. ಆ್ಯಂಡ್ ಕೃಷ್ಣನ ಡ್ಯಾನ್ಸ್ ತುಂಬಾ ಇರೋದ್ರಿಂದಾಗಿ ಕೃಷ್ಣನ ನವಿಲ್ಗರಿಯ ಒಂದು ಮೆಹಂದಿಯನ್ನು ಹಾಕಿಸ್ಕೊಂಡೆ. ಆ್ಯಂಡ್ ನಯನ ಹಾಕಿದರು ನನಗೆ. And thank you for watching.